ನುಡಿಯ ದೀಪ ಒಲವೆತ್ತಿ ತೋರುವ. ಸಲು ಅಲ್ಲಲ್ಲಿ ಕರಳ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ
ಸ್ವಾಗತ ಬಯಸ್ತೇನೆ. ನಿಮ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವತ್ತು ಪ್ರತಿಭಾ ಪುರಸ್ಕಾರ ತುಂಬ ಪ್ರಾಮುಖ್ಯವಾದ ಒಂದು ಅಂಶ. ಯಾಕೆ ಅಂತ ಹೇಳಿದ್ರೆ, the power of education. ನಾವು ಓದೋದು ಕಲ್ತ ಮೇಲೆ ನಮ್ಮನ್ನ ತಡೆಯೋರು ಯಾರೂ ಇರೋದಿಲ್ಲ. ಸೊ ಅದನ್ನು ನಾವು ಸಾಧನೆ ಮಾಡಬೇಕು, ನಮ್ಮ ಗುರಿ ಮುಟ್ಟಬೇಕಂತ ಹೇಳಿದ್ರೆ, ನಾವು ಓದೋದ್ರಲ್ಲಿ ತುಂಬ ಜಾಣ್ಮೆಯಿಂದ, ಶ್ರದ್ಧೆಯಿಂದ, ಚಾಕಚಕ್ಯತೆಯಿಂದ ನಾವು ಕಾನ್ಸಂಟ್ರೇಟ್ ಮಾಡಿ ಓದಿದಾಗ ಮಾತ್ರ ನಾವು ಹೈಯರ್ ಎಂಡ್ಸ್ ಅಂದರೆ ಮೇಲ್ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ. ಸುಮ್ಮನೆ ಸುಮ್ಮನೆ ಓದ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ಸೊ ಈಗಿನ ಮಕ್ಕಳಲ್ಲಿ ನಾನು ಓದೋ ಟೈಮ್ನಲ್ಲಿ ನನ್ನ ಮುಂದೆ ಏನಾಗಬೇಕು ಅನ್ನೋಂಥ ನಮ್ಗೆ ಐಡಿಯಾ ಇರ್ತಿರ್ಲಿಲ್ಲ. ನಮಗೆ ನಾನು PUC ಬರೋವರೆಗೂ ನಾನು ಏನಾಗಬೇಕಂತ ನನಗೆ ಐಡಿಯಾನೇ ಇರ್ತಿರ್ಲಿಲ್ಲ. ಯಾಕಂದರೆ ಆ ಟೈಮ್ನಲ್ಲಿ ನಮಗೆ ಇಂಟರ್ನೆಟ್ ಇರಲಿಲ್ಲ, ಅಷ್ಟೊಂದು ಮಾರ್ಗದರ್ಶನ ಮಾಡೋರು ಯಾರು ಇರಲಿಲ್ಲ. ಸೊ ಹಂಗಾಗಿ ನಾವು ಒಂದು PUC ಬಂದಮೇಲೆ ನಾನು ಏನಾಗಬೇಕು ಅನ್ನೋದನ್ನು ಆಮೇಲೆ ಡಿಸೈಡ್ ಮಾಡಿಕೊಂಡೆ. ಬಟ್ ಈಗಿನ ಮಕ್ಕಳಲ್ಲಿ ಆ ಥರ ಇಲ್ಲ. ನಾನು ಕೆಲವು ಮಕ್ಕಳು ನೋಡ್ತೀನಿ, 3ನೇ ಕ್ಲಾಸ್ಗೆ 4ನೇ ಕ್ಲಾಸ್ಗೆ ಅವ್ರು ನಾನು ಈ ಥರ ಓದಬೇಕು, ನಾನು ಈ ಥರ ಸಾಧನೆ ಮಾಡಬೇಕು ಅಂತ ಅಲ್ಲಿಂದನೇ ಅವರು ಒಂದು ಅಡಿಪಾಯನ ಹಾಕ್ಕೊತಾರೆ. ಅಲ್ಲಿಂದ ಹಾಕ್ಕೊಂಡು ಮುಂದಕ್ಕೆ ಯಾವ ರೀತಿ ಬೆಳಿಬೇಕು, ನಾನು SSLCಲಿ ಏನು ಮಾರ್ಕ್ಸ್ ತೆಗಿಬೇಕು, ನಾನು PUCಲಿ ಏನು ಮಾರ್ಕ್ಸ್ ತೆಗಿಬೇಕು, PUC ಆದಮೇಲೆ ಯಾವ ಸಬ್ಜೆಕ್ಟ್ ನಾನು ತೊಗೋಬೇಕು, ಯಾವ ಸಬ್ಜೆಕ್ಟ್ನಲ್ಲಿ ನಾನು ಪಾಂಡಿತ್ಯ ಬೆಳೆಸಬೇಕು, ನಾನು ಮುಂದೆ ಯಾವ ಕೆಲಸಕ್ಕೆ ಸೇರ್ಕೋಬೇಕು, ಯಾವ ಕಂಪ್ನಿನಲ್ಲಿ ನಾನು ಕೆಲಸ ಮಾಡಬೇಕು, ಫಸ್ಟ್ ಇಯರ್ ಯಾವ ಕಂಪ್ನಿನಲ್ಲಿ ಇರಬೇಕು, ಸೆಕೆಂಡ್ ಇಯರ್ ಯಾವ ಕಂಪ್ನಿಗೆ ಹೋಗಬೇಕು, ಆ ಥರ ಎಲ್ಲ ಈಗ ಒಂದೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದೆ. ಇದೆಲ್ಲ ನೋಡಿದಾಗ ತುಂಬ ಖುಷಿಯಾಗುತ್ತೆ. ಯಾಕಂತ ಹೇಳಿದ್ರೆ, ನಾವು ಓದಲಿಲ್ಲ ಅಂತ ಹೇಳಿದ್ರೆ ನಾವು ಏನು ಮಾಡೋಕ್ಕಾಗೋದಿಲ್ಲ ಮುಂದಕ್ಕೆ. ಅದು ಆ ಚಿಕ್ಕ ವಯಸ್ಸಿನಲ್ಲೇ, ಆ ಎಳೆ ವಯಸ್ಸಿನಲ್ಲೇ ಆ ಮನಸ್ಸಿನಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಒಂದು ಹೆಮ್ಮೆಯ ಸಂಗತಿ. ಅದು ತುಂಬ ಒಳ್ಳೆಯದು ಸಹ ಆಗುತ್ತೆ. ಯಾಕಂದರೆ ಒಂದು ವ್ಯಕ್ತಿ ತಾನು ಬೆಳೆದು ದೊಡ್ಡವನಾಗಿ ಒಂದು ಒಳ್ಳೆಯ ಕೆಲಸಕ್ಕೆ ಸೇರಿಕೊಂಡಾಗ ತಾನು ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಆಗೋದ್ರ ಜೊತೆಗೆ ತನ್ನ ಕುಟುಂಬದ, ತನ್ನ ಮೇಲಿರುವಂಥ ತನ್ನ ಡಿಪೆಂಡೆಂಟ್ಸ್ಗೂ ಅವರು ಒಂದು ದಾರಿದೀಪವಾಗ್ತಾರೆ, ನಮ್ಮ ಸಮಾಜಕ್ಕೆ ಒಂದು ಆದರ್ಶ ಆಗ್ತಾರೆ. ಸೊ ಅದರಿಂದ ನಾವಿಂಥ ಮಕ್ಕಳನ್ನ ಗುರುತಿಸ್ಬೇಕು. ನಾನು ಹಂಗಂತ ಇಲ್ಲ, ಯಾರು ಬುದ್ಧಿ ಕಡಿಮೆ ಅಂತ ಹೇಳ್ಕೋಬೇಕು. ಕೆಲವರು ಹೇಳ್ತಾರೆ ನನಗೆ ಬುದ್ಧಿ ಇಲ್ಲ, ಅವನು ಬುದ್ಧಿ ಇದೆ, ಅವನು ಮಾತ್ರ ಓದೋಕ್ಕೆ ಸಾಧ್ಯ ಅಂತ. ಇಲ್ಲ, ತಪ್ಪು ಅದು. ದೇವ್ರು ಎಲ್ಲರೂ ಕೊಟ್ಟರು ಒಂದೇ ಒಂದು ಬುದ್ಧಿ, ಎಲ್ಲರಿಗೂ ಅಷ್ಟೇ ಕೆಪಾಸಿಟಿ ಇರುತ್ತೆ.
ಅವ್ರು ಯಾಕೆ ಮೇಲ್ ಬರ್ತಾರೆ ಅಂತ ಹೇಳಿದ್ರೆ, ಅವ್ರ ಶ್ರದ್ಧೆ ಇರುತ್ತೆ, ಶ್ರದ್ಧೆಯಲ್ಲಿ ಕೆಲಸ ಮಾಡ್ತಾರೆ. ಬೆಳಗ್ಗೆ ಎದ್ದು ಈ ಟೈಮ್ಗೆ ನಾನು ಇದು ಎದ್ದೇಳಬೇಕು, ಈ ಟೈಮಲ್ಲಿ ನಾನು ವ್ಯಾಯಾಮ ಮಾಡಬೇಕಾಗುತ್ತೆ, ಈ ಟೈಮಲ್ಲಿ ನಾನು ನನ್ನ ದಿನನಿತ್ಯ ಕರ್ಮಗಳು ಮುಗಿಸ್ಕೊಂಡು ಈ ಟೈಮಲ್ಲಿ ಇಷ್ಟು ಅವರ್ ನಾನು ಓದಬೇಕು ಅಂತ ಒಂದು ಡಿಸಿಪ್ಲಿನ್ ಇರುತ್ತೆ. ಆ ಡಿಸಿಪ್ಲಿನ್ಗೋಸ್ಕರ ಅವ್ರ ಮೇಲೆ ಬರ್ತಾರೆ ಹೊರತು ಯಾರು ಬುದ್ಧಿ ಹೆಚ್ಚು ಯಾರು ಕಡಿಮೆ ಇರೋದಿಲ್ಲ. ಹಾಗಾಗಿ ಮಕ್ಕಳೇ, ನಾನು ನಿಮ್ಮಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ತಮ್ಮನ್ನು ಯಾವತ್ತೂ ಕಡಿಮೆ ಅಂತ ತಿಳ್ಕೊಬೇಡಿ, ಎಲ್ಲರೂ ಒಂದೇನೆ. ನಾನು ಸುಭಾಷ್ ಚಂದ್ರ ಬೋಸ್ ಏನು ನಾನು ಮಾಡೋಕ್ಕೆ ಸಾಧ್ಯ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ ನಾನು ಬಾಬಾ ಸಾಹೇಬ್ ಮಾಡೋಕ್ಕಾಗ ಸಾಧ್ಯ, ನಾನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಬೇಕು, ನಾನು ಆಗಬೇಕು, ನಾನು ಸಾಧ್ಯ. ನಾನು President of India came from a very, ನಮ್ಮ ಇವರು ಅಬ್ದುಲ್ ಕಲಾಂ ನೋಡಿದಿರಲ್ಲ, he came from a small town, ಒಂದು ಚಿಕ್ಕ ಹಳ್ಳಿಯಿಂದ ಬಂದು ಒಂದು ಸಣ್ಣ ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ಒಂದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಆಗುವಂಥ ಶಕ್ತಿ ಅವ್ರಿಗೆ ಇರಬೇಕಾದ್ರೆ ನಿಮ್ಗೆ ಯಾಕೆ ಇರೋದಿಲ್ಲ? ಸೊ ಹಂಗಾಗಿ ನೀವು ಮಕ್ಕಳು, ನಾನು ಅವನು ಅವನು
ಉತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಸಂಘ ಸಂಯುಕ್ತಾಶ್ರಯದಲ್ಲಿ ಪ್ರತಿಭಾ ಪುರಸ್ಕಾರ, ಪ್ರತಿಭೆಗಳಿಗೆ ಪುರಸ್ಕಾರ ಮಾಡ್ತಕ್ಕಂಥದ್ದು. ಹಾಗಾಗಿ ಆ ಪ್ರತಿಭೆಗಳ ಪುರಸ್ಕಾರ ಸಮಾರಂಭದಲ್ಲಿ ನಾನು ಬಂದಿದ್ದಕ್ಕೆ ಆ ಪ್ರತಿಭೆಗಳಲ್ಲಿ ನನಗೆ ವಿಶೇಷವಾಗಿರ್ತಕ್ಕಂಥ ನಮಸ್ಕಾರ. ಈ ಒಂದು ಪ್ರತಿಭಾ ಪುರಸ್ಕಾರ ಎಲ್ರಿಗೂ ದಕ್ಕತ್ತಾ ಅನ್ನೋದು ಬಹಳ ಮುಖ್ಯ. ಈಗ ಕನ್ನಡ ಸಾಹಿತ್ಯ ಪರಿಷತ್ತು ಆ ಒಂದು ಬ್ಯಾನರಲ್ಲಿ ಅಷ್ಟದಿಗ್ಗಜರು ಅಂದರೆ ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಸಾಹಿತ್ಯ ಲೋಕದಲ್ಲಿ ಅಷ್ಟದಿಗ್ಗಜರು ಅಂತಕ್ಕಂಥ ಕವಿಗಳಿದ್ದರು. ಅದರಲ್ಲಿ ಅಲ್ಲಸಾನಿ ಪೆದ್ದಣ್ಣ ಅಂತಕ್ಕಂಥವರು ಆ ದಿಗ್ಗಜರ ಪಿತಾಮಹ. ಅವರು ಮನುಚರಿತಮು ಅಂತಕ್ಕಂಥ ಒಂದು ಗ್ರಂಥ ಬರೀತಾರೆ. ಅದರಲ್ಲಿ ಹೇಳ್ತಾರೆ, ಎಂದರೋ ಮಹಾನುಭಾವಲು అందరికి ವಂದನಮಲು ಅಂತ. ಇಲ್ಲಿ ಎಂದರೋ ಮಹಾನುಭಾವರು ಯಾರು? ಪ್ರತಿಭೆಗಳು. ಕೇವಲ ಒಬ್ಬರು ಇಬ್ಬರು ಇಲ್ಲ, ಅನೇಕ ಜನ SSLC ಮತ್ತು PUCಯಲ್ಲಿ ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನು ಪಡೆದು ತಮ್ಮ ಪ್ರತಿಭೆಗಳನ್ನು ಇಲ್ಲಿ ತೋರಿಸಿದ್ದಾರೆ. ಮುಂದೆನೂ ಸಹ ಅದೇ ರೀತಿ ಪ್ರತಿಭಾವಂತರಾಗಿ ಅಭಿವೃದ್ಧಿ ಆಗ್ತಾರೆ, ತಮ್ಮ ಜೀವನವನ್ನು ನಡೆಸ್ತಾರೆ ಅಂತಕ್ಕಂಥದ್ದು ಇಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆ ಸಾಕ್ಷಿ. ಈ ದೇಶಕ್ಕಾಗಲಿ ಪ್ರಪಂಚಕ್ಕಾಗಲಿ ಮೂರು ಜನ ಬಹಳ ಮುಖ್ಯ. ಒಬ್ಬರು ರೈತ, ಇನ್ನೊಬ್ಬ ಸೈನಿಕ, ಮತ್ತೊಬ್ಬ ಶಿಕ್ಷಕ. ಸಪೋಸ್ ಒಬ್ಬ ಡಾಕ್ಟ್ರು, ತಪ್ಪು ತಿಳ್ಕೊಬಾರ್ದು, ಒಬ್ಬ ಡಾಕ್ಟ್ರ್ ಏನೋ ಫೇಲ್ಯೂರ್ ಆದರೆ ಒಂದು ನಾಲ್ಕೈದು ಪೇಷಂಟ್ಸ್ ಸಾಯ್ಬೋದು. ಒಂದು ಇಂಜಿನಿಯರ್ ಏನಾದರೂ ಫೇಲ್ ಆದರೆ ಒಂದು ನಾಲ್ಕೈದು ಮನೆ ಕೆಳಗೆ ಬಿದ್ದೋಗ್ಬೋದು. ಆದರೆ ಒಬ್ಬ ಶಿಕ್ಷಕ ಏನಾದರೂ ಫೇಲ್ ಆದರೆ ಇಡೀ ಸಮಾಜವೇ ಬಿದ್ದೋಗುತ್ತೆ ಅಂತ ಹೇಳಿ.
ಡಾಕ್ಟ್ರಿಂದ, ಇಂಜಿನಿಯರಿಂದ, ಲಾಯರಿಂದ ಅಥವಾ ರಾಜಕೀಯ ವ್ಯಕ್ತಿಯಿಂದ ಸಮಾಜವನ್ನು ಕಟ್ಟಲಿಕ್ಕಾಗೋದಿಲ್ಲ, ಶಿಕ್ಷಕರಿಂದ ಸಮಾಜವನ್ನು ಕಟ್ಟಬಹುದು ಅಂತಕ್ಕಂಥದ್ದು. ಆ ಶಿಕ್ಷಕರು ಈ ಪ್ರತಿಭೆಗಳನ್ನು ತಯಾರು ಮಾಡಿದಾರಲ್ಲ, ಹಾಗಾಗಿ ಆ ಶಿಕ್ಷಕರಿಗೆ, ಆ ಪೋಷಕರಿಗೆ ಹ್ಯಾಟ್ಸ್ ಆಫ್. ನಾವೆಲ್ಲ outgoing students from society, ನಾವು ಎಂಡ್ಜಲ್ಲಿ ಇದ್ದೀವಿ. ನೀವು ಇನ್ನು ಈಗ ಸ್ಟಾರ್ಟಿಂಗ್ ಆರಿಜಿನ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ನೀವು ಯಾವ ರೀತಿ ಸಮಾಜವನ್ನು ಸೃಷ್ಟಿ ಮಾಡ್ತಾರೋ ಅದು ನಿಮಗೆ ಸೇರಿದ್ದು. ವಿಶ್ವೇಶ್ವರಯ್ಯನ ಸೃಷ್ಟಿ ಮಾಡೋರು ನೀವೇ ಪ್ರತಿಭಾವಂತರು, ವೀರಪ್ಪನ ಸೃಷ್ಟಿ ಮಾಡೋರು ನೀವೇ, ಇಬ್ಬರು ಸೃಷ್ಟಿ ಮಾಡೋರ ಕೈಯಲ್ಲಿ ನಿಮ್ಮ ಕೈಯಲ್ಲೇ ಇದೆ. ಹಾಗಾಗಿ ನೀವು ವಿಶ್ವೇಶ್ವರಯ್ಯ ಸೃಷ್ಟಿ ಮಾಡ್ತಿರೋ, ವೀರಪ್ಪನ್ ಅಂತ ಸೃಷ್ಟಿ ಮಾಡ್ತಿರೋ ಈ ಸಮಾಜದಲ್ಲಿ ಅದು ನಿಮಗೆ ಬಿಟ್ಟಿದ್ದು. ಯಾವುದೇ ಕ್ಷೇತ್ರಕ್ಕೆ ಹೋಗಲಿ, ಯಾಕಂದ್ರೆ ವಿಶಾಲವಾಗಿದೆ ಪ್ರಪಂಚ. ನೀವು ಯಾವತ್ತೇ ಆಗಲಿ ಪ್ರತಿಭೆ ಇರ್ತಕ್ಕಂಥವ್ರು ಅದಕ್ಕೆ ಸ್ವಲ್ಪ ಶಾರ್ಪ್ನೆಸ್ ಕೊಟ್ಟು ನಾವು ಒಳ್ಳೆ ಒಳ್ಳೆ ಸಮಾಜದಲ್ಲಿ ಹುದ್ದೆಗಳನ್ನು ಪಡ್ಕೋಬೇಕು, ನೇಮಕ ಆಗಬೇಕು ಅಂತಕ್ಕಂಥದ್ದು ನೀವು ಒಂದು ಈಗಲಿಂದ ಗುರಿ ಇಟ್ಟಿರ್ಬೇಕು. ಹಾಗಾಗಿ ಅದರಲ್ಲಿ ಹೆಣ್ಮಕ್ಳು ಹೆಣ್ಣೊಂದು ಕಲಿತರೆ ಶಾಲೆ ಎಂದು ತೆರೆದಂತೆ, ವಿದ್ಯೆ ಒಂದಿದ್ದರೆ ವಿಷಯವನ್ನೇ ತಿಳಿದಂತೆ. ಹಾಗಾಗಿ ಹೆಣ್ಮಕ್ಳು ಹೆಚ್ಚಿನ ರೀತಿಯಲ್ಲಿ ನೀವು ಓದಬೇಕು, ಪ್ರತಿಭೆಗಳಾಗಬೇಕು, ಸಮಾಜದಲ್ಲಿ ಸಮಾನತೆಯನ್ನು ಹೊಂದ್ಕೋಬೇಕು. ಎಲ್ಲ ಕೆಲಸದಲ್ಲೂ ನಾನು ರೆಡಿ ಅಂತ ಆಗಲೂ ಈಗ ಕೊಟ್ಟಿದ್ದಾರೆ. ಏನು ಅಂಗನವಾಡಿ ಆಯಾಯಿಂದ ಹಿಡಿದು ಗಗನಸಖಿಯವರೆಗೂ ವಿಶೇಷ ಸ್ಥಾನಮಾನಗಳು ಹೊಂದಿದ್ದೀರಿ ನೀವು. ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪುರುಷ ಸಮಾಜಕ್ಕೆ ಕಾಂಪಿಟೇಷನ್ ಕೊಡಬೇಕು. ಪುರುಷರು ನಾವು ಸಮಾನರು ಎಲ್ಲ ರೀತಿಯಲ್ಲೂ ಅಂತ ಹೇಳಿ ನೀವು ಪಣ ತೊಡಬೇಕು. ಚೆನ್ನಾಗಿ ಓದಿ ಉತ್ತಮವಾಗಿರ್ತಕ್ಕಂಥ ಈ ದೇಶದ ಪ್ರಜೆಗಳಾಗಬೇಕು, ಸತ್ಪ್ರಜೆಗಳಾಗಬೇಕು, ಸುಸಂಸ್ಕೃತರಾಗಬೇಕು, ಸುಸಂಸ್ಕೃತ ನಾಗರಿಕರಾಗಬೇಕು. ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರವನ್ನು ಬಹಳ ಸ್ವಚ್ಛವಾಗಿ ನಿರ್ವಹಿಸಬೇಕು ಅಂತ ಹೇಳ್ತಾ ಇವತ್ತು ಮಾನವನಾಗಬೇಕು. ಸಮಾಜಕ್ಕೆ ನಮ್ಮಿಂದ ಸಹಾಯ ಆಗಬೇಕು. ಸಮಾಜದಿಂದ ನಾವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತೀವೋ, ಇದು ಸಮಾಜ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ದೊಡ್ಡ ಸಮಾಜ. ಈ ಸಮಾಜ ನಿಮ್ಮ ಈ ಒಂದು ಜನರೇಷನ್ನ ಗುರುತಿಸಿದೆ. ನೀವು ಅದೇ ರೀತಿ ಆಗಿ ನಿಮ್ಮ ಹಿಂದೆ ಬರ್ತಕ್ಕಂಥ ಜನರೇಷನ್ ರೀತಿ ಆದಾಗ, ಇದಕ್ಕಿಂತ ಇನ್ನೂ ಚೆನ್ನಾಗಿ ಗುರುತಿಸಿದಾಗ, ಆಗ ನೀವು ಸಮಾಜಕ್ಕೆ ಕೊಡ್ತಕ್ಕಂಥ ಕೊಡುಗೆ, ಸಮಾಜಕ್ಕೆ ನಾವೇನು ಕೊಟ್ಟಿದ್ದೀವಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮದಿನ ಶುಭಾಶಯಗಳು. ಏನು ಇವತ್ತು ಈ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ಮುಂಭಾಗದಲ್ಲಿ ಕುಳಿತಿರುವ ಶಾಲಾ ಮಕ್ಕಳು ಹಾಗೂ ಎಲ್ಲ ಪಲ್ಲಕ್ಕಿ ಮೆರವಣಿಗೆ ಬಂದಂಥ ಗ್ರಾಮಾಂತರ ಪ್ರದೇಶ, ನಗರ ಪ್ರದೇಶದವರೇ, ಇವತ್ತು ನಾವು ಪ್ರತಿ ವರ್ಷದಂತೆ ಪ್ರತಿಭಾ ಪುರಸ್ಕಾರ ಕನ್ನಡ ಸಂಘ ಮತ್ತು ಸಾಹಿತ್ಯ ಪರಿಷತ್ತು ಜಂಟಿಯಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದಿದ್ವಿ. ಆದರೆ ನಾವು ಈ ಸಲ ಸ್ವಲ್ಪ ತಡವಾಗಿ ಆಯಿತು. ಯಾಕಂದರೆ ನಾವು ಸ್ವಲ್ಪ ಊರಲ್ಲಿ ಇಲ್ಲದೇ ಇರುವ ಕಾರಣದಿಂದ ಒಂದು 3 ತಿಂಗಳು ಕಾಲಾವಕಾಶ ತಡವಾಗಾಯಿತು. ಗಾಂಧಿ ಜಯಂತಿ ಅಂತ ನಾವು ಇವತ್ತೆಲ್ಲರಿಗೂ ರಜಾ ಇರುತ್ತೆ, ಎಲ್ಲರೂ ಬಂದು ಸೇರ್ಬೋದು, ಎಲ್ಲ ಮಕ್ಕಳು ಭಾಗವಹಿಸಬೇಕಂತ ನಾವು ಒಂದು 15 ದಿವಸ ಹಿಂದೆ ನಾನು ಬಂದಾದಮೇಲೆ ಇದೊಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಪ್ರಯತ್ನ ಮಾಡಿ ಇದನ್ನು ಆಯೋಜನೆ ಮಾಡಿದ್ವಿ. ಆದರೆ ದೊಡ್ಡವರು ಒಂದು ಗಾದೆ ಹೇಳಿದ್ದಾರೆ, ಈ ಅಮಾವಾಸ್ಯೆ ದಿವಸ ಪಾಡ್ಯ ದಿವಸ ಯಾವ ಕಾರ್ಯಕ್ರಮ ಮಾಡಬೇಡಿ ಅಂತ. ಆದರೆ ನಾವು ಅದನ್ನು ವಿರೋಧವಾಗಿ ಮಾಡಿದ್ದಕ್ಕೆ ಇವತ್ತೇನೋ ಸಂಖ್ಯೆ ಕಡಿಮೆ ಅನಿಸುತ್ತೆ ನಮಗೆ. ನಾವು ಯಾರು ಇಲ್ಲಿ ಆ ಪ್ರತಿಭೆಗಳನ್ನ ಗುರುತಿಸಬೇಕು, ಅವ್ರ ಕೈಯಲ್ಲಿ ಒಂದು ಏನೋ ಒಂದು ಸರ್ಟಿಫಿಕೇಟು ಅವ್ರನ್ನ ಅಭಿನಂದಿಸಬೇಕು ಅಂತ ಕರೆದಿದ್ವು, ಅವರೇ ಇವತ್ತು ಇಲ್ಲಿ ಬಂದಿರಲಿಲ್ಲ. ಅದೊಂದು ನಮಗೆ ನೋವು ಸಂಗಾತಿ. ಯಾಕಂದರೆ ಬೇರೆ ಇದಕ್ಕೆಲ್ಲ ರಾಜಕೀಯ ವ್ಯಕ್ತಿ ಯಾವುದೋ ಒಂದು ಇದಕ್ಕೆಲ್ಲ ಬಂದು ಆ ಮಕ್ಕಳು ಪ್ರೋತ್ಸಾಹಿಸಬೇಕು ಅಂತ ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಇದಕ್ಕೆ ಒಂದು ಸ್ವಲ್ಪ ಬೇಸರ ಆಯಿತು. ಯಾಕೆಂದರೆ ಆ ಮಕ್ಕಳನ್ನು ಪ್ರೋತ್ಸಾಹಿಸಕ್ಕೆ ಯಾರೂ ಬಂದಿಲ್ಲ ಇವತ್ತು. ಅದೇ ಯಾವುದೋ ಒಂದು ರಾಜಕೀಯ ಇದು ಎಲ್ಲ ಅಲ್ಲಿ ಇದ್ದಾರೆ. ಯಾಕೆ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನಾವು ಯಾಕೆ ಪ್ರತಿ ವರ್ಷನೂ ನಾನು ಈ ಕನ್ನಡ ಸಂಘದಲ್ಲಿ ಒಂದು 80ನೇ ವಿಷಯದಿಂದ ಇಲ್ಲಿ ಬಂದಿದ್ದೀವಿ, ಕಸ ಗುಡಿಸ್ಕೊಂಡು ಇವತ್ತು ಕಸ ಗುಡ್ಸಕ್ಕೆ ಬಂದಿದ್ದೀವಿ, ಗುಡಿಸ್ಬಿಟ್ಟು ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ. ಅಂಥವ್ರು ಅಂಥ ಮಕ್ಕಳು ಯಾಕೆ ಇದ್ವು ಹೇಳಿದ್ರೆ, ನಾನು ಕೂಡ ನಮ್ಮ BO ಸಾಹೇಬ್ರು ಹೇಳಿದ್ರು, ಏನೋ SLCಯಲ್ಲಿ 210 ಅಂಕ ಗಳಿಸು. ಅದೇ ಥರ ನಾನು ಕನ್ನಡ ಇಂಗ್ಲೀಷಲ್ಲಿ ಫೇಲ್ ಆಗಿದ್ದೆ ಫಸ್ಟ್ ಅಟೆಂಪ್ಟ್ ಇದು SLCಯಲ್ಲಿ, ಎರಡನೇ ಅಟೆಂಪ್ಟಲ್ಲಿ ನಾನು ಪಾಸ್ ಆಗಿದ್ದು. ಆದರೆ ನಾನು ಆ ಥರ ಆಗಿರೋರು ಇರ್ಬೋದು, ಆದರೆ ಇವತ್ತಿನ ಮಕ್ಕಳು ವಿದ್ಯಾಭ್ಯಾಸ ಮುಖ್ಯ ಅಂತ ನನ್ನ ಮಕ್ಕಳು ಇವತ್ತು ಒಬ್ರು PhD ಮಾಡ್ತಾ ಇದ್ರೆ ಒಬ್ಬನು ಇಂಜಿನಿಯರ್ ಆಗಿದ್ದಾರೆ. ಯಾಕಂದ್ರೆ ನಾವು ಆ ಥರ ಇದ್ವು, ಇವತ್ತು ಮಕ್ಕಳಿಗೆ ಭವಿಷ್ಯ ಅಂತ ನಾವು ಅವರಿಗೆ ಪ್ರೋತ್ಸಾಹ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಅಂತ. ಅದಕ್ಕೋಸ್ಕರ ನಾವು ವರ್ಷದಲ್ಲಿ 3 ಸಲ ನಾವು ಈ ಮಕ್ಕಳನ್ನ ಗುರುತಿಸ್ತಾ ಇದ್ದೀವಿ. ಇದು ಒಂದು ವೆಂಕಟೇಶ್ವರ ಟೆಂಪಲ್ಲು, ಅದರಲ್ಲೂ ಆ ಮಕ್ಕಳನ್ನ ನಾವು ಗುರುತಿಸ್ತಾ ಇದ್ದೀವಿ. ಕನ್ನಡ ಸಂಘದಲ್ಲೂ ರಾಜ್ಯೋತ್ಸವದಲ್ಲಿ ಗುರುತಿಸ್ತಾ ಇದ್ದೀವಿ. ಇವಾಗ ಪ್ರತಿಭಾ ಪುರಸ್ಕಾರಕ್ಕೂ ಗುರುತಿಸಿ ಆ ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ. ರಾಜಕೀಯ ಇರುತ್ತೆ, ರಾಜಕೀಯದಿಂದನೇ ನಮ್ಮ ದೇಶ ಇವತ್ತು ಹಾಳಾಗ್ತಾ ಇದೆ. ನನಗೆ ಗೊತ್ತಾಗ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ವಿದೇಶಕ್ಕೆ ಹೋಗಿದ್ದೆ, ಆ ದೇಶ ನೋಡ್ಕೊಂಡು ಬಂದರೆ ನಮಗೆ ಇಲ್ಲಿ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಮ್ಮ ದೇಶ ಯಾವತ್ತು ಇನ್ನೊಂದು 50 ವರ್ಷ ಆದ್ರೂ ನಮ್ಮ ದೇಶ ಅದೇ ಥರ ಆಗಲ್ಲ. ಈ ಮಕ್ಕಳಾದರೂ ರಾಜಕೀಯ ಬಿಟ್ಟು ಭವಿಷ್ಯ ನೀವು ರೂಪಿಸ್ಕೊಳ್ಳಿ, ಈ ದೇಶ ಚೆನ್ನಾಗಿರಲಿ. ನಮ್ಮ ಮನೆ ಯಾವ ಥರ ಇದೆಯೋ, ನಮ್ಮ ಮನೆ ಮಕ್ಕಳು ಮತ್ತು ನಮ್ಮ ಹೆಂಡತಿ ಮಕ್ಕಳು ಎಷ್ಟು ಚೆನ್ನಾಗಿದ್ದೀವಿ ಅಂತ ಹೇಳ್ತೀವೋ ಅದೇ ಥರ ನಮ್ಮ ನಾಡು ನುಡಿ ನಮ್ಮ ದೇಶ ಅನ್ನೋದು ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಅದರಿಂದ ಯಾಕೆ ನಾನು ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮದೇ ನೋಡಬಾರ್ದು, ಸ್ವಾರ್ಥ ಇರಬಾರ್ದು.
ಈ ರಾಜಕೀಯದಿಂದ ನಮ್ಮ ವ್ಯವಸ್ಥೆನೇ ಹಾಳಾಗ್ತಾ ಇದೆ. ಆ ಒಂದು ಇದರಲ್ಲಿ ದಯವಿಟ್ಟು ಈ ಮಕ್ಕಳ ಭವಿಷ್ಯ ನೀವು ರೂಪಿಸ್ಕೊಂಡು ನಮ್ಮ ದೇಶ ಚೆನ್ನಾಗಾಗಲಿ, ನಾವು ಮುಂದೆ ಬರಬೇಕು, ಈ ದೇಶ ಚೆನ್ನಾಗಿ ಕಟ್ಟಬೇಕು ಅನ್ನೋ ಒಂದಿದೆ. ಭಾಷೆ ಕನ್ನಡ ಇರ್ಬೋದು, ನಾವು ಕನ್ನಡ ಸಂಘ, ಆದರೆ ನಾವು ತೆಲುಗು ಭಾಷೆ ಮನೆಯಲ್ಲಿ ಮಾತಾಡೋದು. ಆದ್ರೂ ಭಾಷೆ ಎಲ್ಲಾನು ಇರಬೇಕು, ಇಂಗ್ಲೀಷ್ ಇರಬೇಕು, ತಮಿಳು ಇರಬೇಕು, ತೆಲುಗು ಇರಬೇಕು, ಎಲ್ಲ ಇರಬೇಕು. ಯಾಕಂದ್ರೆ ನಾನು ವಿದೇಶ ಹೋದಾಗ ನನ್ನ ಪರಿಸ್ಥಿತಿ
ಯಾರಿಗೂ ಹೇಳ್ಕೊಳಕ್ಕಾಗಲ್ಲ.
ಹೇಳ್ಕೊಳಕ್ಕಾಗಲ್ಲ. ಯಾಕಂದ್ರೆ ಭಾಷೆ ಬೇಕು, ಆದ್ರೆ ನಮ್ಮ ನಾಡು ನುಡಿನ ನಾವು ಮರಿಬಾರ್ದು. ನಮ್ಮ ಕನ್ನಡ ಅನ್ನೋದು ನಮ್ಮ ಭಾಷೆ, ಮಾತೃಭಾಷೆನ ಅದನ್ನು ಬೆಳೆಸಬೇಕು. ಯಾಕಂದ್ರೆ ಅದನ್ನು ಬಿಟ್ಟು ಬೇರೆನೇ ಭಾಷೆ ಬೇಕು ಅಂತ ವಿದೇಶನೇ ನಾವು ಮಾತಾಡೋದು ಅದು ಸರಿಯಲ್ಲ ಅಂತ. ಯಾಕಂದ್ರೆ ನಾನು ಒಂದು 35 ದಿವಸ ಓಡಾಡ್ಕೊಂಡು ಬಂದಿದ್ದರಿಂದ ಭಾಷೆ, ಎಲ್ಲ ಭಾಷೆನೂ ಬೇಕಾಗುತ್ತೆ ಅನ್ನೋ ಒಂದು ಇದರಲ್ಲಿ ನಾನು ಅಭಿಪ್ರಾಯ ನಂದು. ಯಾಕಂದ್ರೆ ಭಾಷೆ ಮನೆಯಲ್ಲಿ ಯಾವುದಾದ್ರೂ ಮಾತಾಡಲಿ, ನಮ್ಮ ಮಾತೃಭಾಷೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಮೊದಲು ಕಲಿಸಿ, ಆಮೇಲೆ ಎಲ್ಲ ಭಾಷೆಯನ್ನು ಪ್ರೀತಿಸೋಣ. ಇವತ್ತು ಕನ್ನಡ ಸಂಘದಲ್ಲಿ ಪ್ರತಿ ವರ್ಷದಂತೆ ಈ ಸಲನೂ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ತಾವು ತಮ್ಮೆಲ್ಲರ ಸಹಕಾರದಿಂದ, ಯಾರೇ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ, ಶಾಲಾ ಮಕ್ಕಳು, ಶಾಲಾ ಶಿಕ್ಷಕರು ಇದಕ್ಕೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಯಾಕೆಂದರೆ ಅವರಿಲ್ಲದೆ ಇಲ್ಲಿ ಯಾವುದೇ ಕಾರ್ಯಕ್ರಮನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರು ವಿದ್ಯೆ ಕಲಿಸಿರೋದ್ರಿಂದ ಆ ಮಕ್ಕಳು ಇವತ್ತು ಅಷ್ಟೊಂದು ಅಂಕ ಗಳಿಸಿರೋದ್ರಿಂದ ನಾವು ಇಲ್ಲಿ ಇವತ್ತು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ನಾವು 120ವರೆಗೂ ಕೊಟ್ಟಿದ್ದೀವಿ. ಈ ಸಲ 100, ಆವಾಗಲೇ 70 ಅಂತ ಹೇಳಿದ್ರು, 130 ದಾಟಿದೆ. ಏನು 99, 100 ಅಂಕ ಗಳಿಸಿರೋರು, 123, 124, 125 ಗಳಿಸಿರೋ ಮಕ್ಕಳು 132 ಮೇಲೆ ಆಗಿದೆ ಇವಾಗ. ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗಲಿ.
ವಿಜ್ಞಾನ ವಿಭಾಗದಲ್ಲಿ ಪ್ರಥಮ, ದ್ವಿತೀಯ ಸ್ಥಾನ ಯೋಗೇಶ್, SDC college. ದಯವಿಟ್ಟು ಅವರಾಗಲಿ ಅವರ ಪೋಷಕರಾಗಲಿ ಆಗಮಿಸಬೇಕು. ಮೂರನೇ ಸ್ಥಾನವನ್ನು ಯಾತ್ರಾ ಸಾಗರ್, BEML college, ಇವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ನಂತರ ವಾಣಿಜ್ಯ ವಿಭಾಗದಲ್ಲಿ ಭಾವನಾ, SDC college, Urgam, Bhavana. Mallika madam ಅವರು ದಯವಿಟ್ಟು ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ. PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ, ಜವಾಬ್ದಾರಿ ನಮ್ಮದು.
ಏನಿವತ್ತು ಕನ್ನಡ ವಿಷಯದಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೀವಿ. ಅಷ್ಟೇ ಅಲ್ಲದೆ ಇವತ್ತು 2023 ಮತ್ತು 24ನೇ ಸಾಲಿನಲ್ಲಿ ಕನ್ನಡ ವಿಷಯದಲ್ಲಿ ಮಾತ್ರವಲ್ಲದೆ ಎಲ್ಲ ವಿಷಯಗಳಲ್ಲೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಡೀ ಶಾಲೆಯಲ್ಲಿ 100ಕ್ಕೆ 100ರಷ್ಟು ಕೂಡ ಉತ್ತೀರ್ಣರಾಗಿರ್ತಕ್ಕಂಥ ಶಾಲೆಗಳು ಅಂದರೆ ಕೆಜಿಎಫ್ ತಾಲೂಕಿನಲ್ಲಿ 100%ರಷ್ಟು ಫಲಿತಾಂಶ ಪಡೆದ ಶಾಲೆಗಳು ದತ್ತಸಾಯಿ ವಿದ್ಯಾಸಂಸ್ಥೆ ಬೇತಮಂಗಲ. ಜೋರು ಚಪ್ಪಾಳೆಯೊಂದಿಗೆ ದತ್ತಸಾಯಿ ವಿದ್ಯಾಸಂಸ್ಥೆ ಬೇತಮಂಗಲ ಅವರು ಮುಖ್ಯೋಪಾಧ್ಯಾಯರು ಹಾಗೂ ಆ ಶಾಲೆಯ ಎಲ್ಲ ಶಿಕ್ಷಕರು ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ವಿನಂತಿ. ಇಡೀ ಕೆಜಿಎಫ್ ತಾಲೂಕಿಗೆ ಕೀರ್ತಿಯನ್ನು ತಂದಿರ್ತಾರೆ. ಈ ಒಂದು ಶಾಲೆಯ ಎಲ್ಲ ಶಿಕ್ಷಕರು ದಯವಿಟ್ಟು ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ಗ್ರೀನ್ವುಡ್ ಶಾಲೆ ಸುಂದರಪಾಳ್ಯ, ಜೋರು ಚಪ್ಪಾಳೆಯೊಂದಿಗೆ ಆ ಶಾಲೆಯ ಶಿಕ್ಷಕರು ಮತ್ತು ಶಿಕ್ಷಕರನ್ನ ವೇದಿಕೆಗೆ ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ರೂರಲ್ ಪ್ರೌಢಶಾಲೆ ಕ್ಯಾಸಂಬಳ್ಳಿ, ಇವರು ಕೂಡ ಕೆಜಿಎಫ್ ತಾಲೂಕಿನಲ್ಲಿ 100%ರಷ್ಟು ಫಲಿತಾಂಶ ಪಡೆದ ಶಾಲೆಯಾಗಿರುತ್ತೆ. ಅದೇ ರೀತಿಯಾಗಿ ಸೆಂಟೆನ್ ಶಾಲೆ ಅಯ್ಯಪ್ಪಲ್ಲಿ, ಅವರು ಕೂಡ ದಯವಿಟ್ಟು ಆ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು. ಓಕೆ. ಈ ಒಂದು 4 ಶಾಲೆಗಳು ಕೂಡ ಎಲ್ಲ ವಿಷಯಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ 100ಕ್ಕೆ 100ರಷ್ಟು ಕೂಡ ಉತ್ತೀರ್ಣರಾಗಿರ್ತಾರೆ. ಇದೊಂದು ರೀತಿಯಲ್ಲಿ ಕೆಜಿಎಫ್ ತಾಲೂಕಿಗೆ ಮಾದರಿ ಅಂತಾನೆ ಭಾವಿಸಬೇಕು. ದಯವಿಟ್ಟು ಎಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಇದೇ ರೀತಿಯಾಗಿ ನೆಕ್ಸ್ಟ್ ಮುಂದಿನ ವರ್ಷ ಈ ಕೇವಲ 4 ಶಾಲೆಗಳು ಮಾತ್ರ.
ಈ ಶಿಕ್ಷಕರು ವಿದ್ಯಾರ್ಥಿಗಳಿಗೆ 125ಗೆ 125 ಮತ್ತು 124, 100 ಅಂಕಗಳಿಗೆ 100 ಮತ್ತು 99 ಅಂಕಗಳನ್ನು ಗಳಿಸಲು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲ ಅತಿಥಿಗಳು ಸನ್ಮಾನವನ್ನು ನಡೆಸಿಕೊಡ್ಬೇಕು ಅಂತೇಳಿ ಅವರಲ್ಲಿ
ಆ ವಿದ್ಯಾರ್ಥಿಗಳ ಪೋಷಕರ ಪರಿಶ್ರಮ ಮತ್ತು ಆ ವಿದ್ಯಾರ್ಥಿಗಳ ಎಲ್ಲ ಇದೇ ರೀತಿಯಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಸಾಧಿಸಬೇಕಾಗಿ ಎಲ್ಲರಲ್ಲೂ ಕೂಡ ನಾನು ಬೇಡ್ಕೊಳ್ತೇನೆ.
Okay sir.